ಹಂಚಿದ್ದಾರೆ, ಸಾರಾಯಿ ಹಂಚಿದ್ದಾರೆ, ಮಾಂಸ ಹಂಚಿದ್ದಾರೆ. BJP ಅವ್ರು ಹೇಳ್ತಾರಲ್ಲ, ನಾವು ಇದು ಸಸ್ಯಾಹಾರಿಗಳು ಏನೋ ನಾವು ದೊಡ್ಡ ಇದು ಅಂತ ಹೇಳ್ಬಿಟ್ಟು ಹಿಂದೂ ಅಜೆಂಡಾ ತಗೊಂಡೋಗ್ತಾರೆ, ನಾವು ಅನಿವಾರ್ಯತೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಕೊತಾ ಇದ್ದಾರೆ ಹೋಟ್ಲುಗಳ ಹತ್ರ ಅಲ್ಲಿ ಇಲ್ಲಿ. ಅಂದರೆ ಅವ್ರಿಗೆ ಗೆದ್ದಿರೋದು ತೃಪ್ತಿ ಇಲ್ಲ ಪಾಪ, ಅವರು ನಮ್ಮ ಜೊತೆ ಬರೋಕ್ಕೆ ತಯಾರಿದ್ದಾರೆ. ಹಂಚಿದ್ದಾರೆ, ಸಾರಾಯಿ ಹಂಚಿದ್ದಾರೆ, ಮಾಂಸ ಹಂಚಿದ್ದಾರೆ. BJP ಅವ್ರು ಹೇಳ್ತಾರಲ್ಲ, ನಾವು ಇದು ಸಸ್ಯಾಹಾರಿಗಳು ಏನೋ ನಾವು ದೊಡ್ಡ ಇದು ಅಂತ ಹೇಳ್ಬಿಟ್ಟು ಹಿಂದೂ ಅಜೆಂಡಾ ತಗೊಂಡೋಗ್ತಾರಲ್ಲ, ಅವ್ರ ಅಭ್ಯರ್ಥಿ ಯಾಕೆ ಮಾಂಸ ಹಂಚಿದ್ದು? ಯಾವ ಪುರುಷಾರ್ಥಕ್ಕೆ ಅವರು ಹೆಂಡ ಹಂಚಿದ್ದು? ಅವ್ರು ಬಂದು ಮತ ಕೇಳಬೇಕಾಗಿತ್ತು, ನ್ಯಾಯಯುತವಾಗಿ ಚುನಾವಣೆಯನ್ನು ಎದುರಿಸ್ಬೇಕಾಗಿತ್ತು. ಅವ್ರಿಗೆ ಯೋಗ್ಯತೆ ಇಲ್ಲ ಅದನ್ನ ನಡೆಸೋದಕ್ಕೆ. ಆದ್ದರಿಂದ ಅವರು ಇದು ಅಕ್ರಮ ಮಾಡಿ ಒಂದೊಂದು ಮನೆಗೆ 50,000 1 ಲಕ್ಷ ಅವರು ಅಕ್ರಮವಾಗಿ ಸಂಪಾದನೆಯನ್ನು ಮಾಡಿದ್ದಾರೆ, ಅಕ್ರಮವಾಗಿ ಚುನಾವಣೆಯನ್ನು ನಡೆಸಿದ್ದಾರೆ.
ವಿಶ್ವನಗರದ್ದು ಎಲೆಕ್ಷನ್ ಕಾಸು ಮೇಲೆ ನಡೆದಿದೆ.
ತಾಸು ಆರ್ಜನಹಳ್ಳಿಯಲ್ಲಿ 1 ರೂಪಾಯಿ ಕೂಡ ಯಾರಿಗೂ ಕೊಟ್ಟಿಲ್ಲ. ಅಲ್ಲಿನ ಜನತೆ ಪ್ರೀತಿಯಿಂದ ವಿಶ್ವಾಸದಿಂದ ತಾಸುಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿರೋದು. ಅದು ಅವರು ಅಪವಿತ್ರ ಮೈತ್ರಿ ಮಾಡಿಕೊಂಡು ಅವರಿಬ್ಬರೂ ಸೇರಿ ನಮ್ಮ ಮೇಲೆ ಕುಸ್ತಿಗೆ ಬಂದಿತ್ತು ಕಾಂಗ್ರೆಸ್ ಪಕ್ಷದ ಮೇಲೆ. ಆದ್ರೂ ಅಲ್ಲಿನ ಜನತೆ, vemgal ಕುರುಗಲ್ ಪಂಟನ್ ಪಂಚಾಯತಿ ಜನತೆ ಪ್ರಥಮ ಚುನಾವಣೆಯಲ್ಲೇ 6 ಸೀಟ್ ಕೊಡೋದ್ರ ಮುಖಾಂತರ ಅವ್ರಿಗೆ ಒಳ್ಳೆ ತಕ್ಕ ಪಾಠ ಕಲಿಸಿದ್ದಾರೆ.
ಅಧ್ಯಕ್ಷರಿಗೆ ಏನಾದರೂ ಪೈಪೋಟಿ
100% ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ತಗೊಳ್ಳುತ್ತೆ. ಅದು ಕ್ಯಾಟಗರಿ ಬಂದ ನಂತರ ಅದರ ನಮ್ಮ
ಕ್ಯಾಟಗಿರಿ ಬಂದಿದೆ, SC category ಅಧ್ಯಕ್ಷ.
ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಅನಿಲ್ ಅಣ್ಣ, ನಸೀರ್ ಸಾಹೇಬರು ಇವ್ರು ಕೂತ್ಕೊಂಡು ಒಂದು ತೀರ್ಮಾನ ಮಾಡ್ತಾರೆ ಯಾರು ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಅಲ್ಲಿನ ಸದಸ್ಯರು ಗೆದ್ದಿರೋರು, JDS ಅಲ್ಲಿ ಸುಮಾರು ಜನ ಗೆದ್ದಿರೋರು, ಇಲ್ಲಣ್ಣ ನಾವು ಕಾಂಗ್ರೆಸ್ಗೆ ಬಂದ್ಬಿಡ್ತೀವಿ, ಇಲ್ಲಿ ಕೆಲಸ ಆಗಲ್ಲ ನಮಗೆ ಗೊತ್ತು, ನಾವು ಅನಿವಾರ್ಯತೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಕೊತಾ ಇದ್ದಾರೆ ಹೋಟ್ಲುಗಳ ಹತ್ರ ಅಲ್ಲಿ ಇಲ್ಲಿ. ಅಂದರೆ ಅವ್ರಿಗೆ ಗೆದ್ದಿರೋದು ತೃಪ್ತಿ ಇಲ್ಲ ಪಾಪ, ಅವರು ನಮ್ಮ ಜೊತೆ ಬರೋಕ್ಕೆ ತಯಾರಿದ್ದಾರೆ. ಅದು ನಮ್ಮ ನಾಯಕರು ಅದು ತೀರ್ಮಾನ ತಗೊಳ್ತಾರೆ. ಯಾರು ಯಾರು ನಂಬಿಕೆ ಅಲ್ಲ ಸರ್, ನಾವು ಕರೆದಿಲ್ಲ ಅವ್ರಿಗೆ, ಅವರೇ ಹೇಳ್ಕೊತಾ ಇರೋದು.
ನಿಮಗೆ ನಂಬಿಕೆ ಇದೆ ಅವ್ರು ಬರ್ತಾರಂತ? JDS ಅವರು ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರೆ ನಮಗೆ ಬೆಂಬಲ ಕೊಟ್ಟರೆ ನಾವು ಇದು ಅಭಿವೃದ್ಧಿ ಮಾಡ್ಬೋದು, ವಾರ್ಡ್ಗಳ ಅಭಿವೃದ್ಧಿ ಮಾಡ್ಬೋದು. ಆದರೆ ನಾವು ಬೇರೆ ಪಕ್ಷದಲ್ಲಿ ಗೆದ್ದುಬಿಟ್ಟಿದ್ದೀವಿ, ನಾವು ಏನು ಮಾಡೋದು, ಅತಂತ್ರ ಸ್ಥಿತಿಯಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ಕೊತಾ ಇದ್ದಾರೆ, ನಾವಲ್ಲ.
ಹೋಟೆಲ್ ಹತ್ರ ಹೇಳ್ಕೊಂತ.
ಹ್ಞೂ.
ಓಕೆ.